ನೋಡ್ಲಿಕ್ಕೆ ಎಷ್ಟು ಚಂದ ಇದ್ದಾನೆ, ಮಾತಾಡೋಕ್ ಹೀಗ. ಇವನನ್ನ ಸರಿ ಮಾಡಕ್ಕೆ ಒಂದು ಲೆಸನ್ ಕಲಿಸ್ಬೇಕು.
ಕಾಗೆಯ ಮನಸ್ಸಲ್ಲಿ ಏನೋ ಒಂದು ವಿಷಯ ನಡೀತಿತ್ತು. ಸಾಯಂಕಾಲ ಆದ ತಕ್ಷಣ ಅದು ಆ ನವಿಲಿನ ಬಳಿ ಹೋಗುತ್ತೆ.
ಕಾಡಿನ ತುಂಬಾ ಚೆನ್ನಾಗಿರೋ ಪಕ್ಷಿ ಅಂದ್ರೆ ನೀವೇನೆ. ನಿಮ್ಮ ಬ್ಯೂಟಿಯ ಬಗ್ಗೆ ಏನ್ ಹೇಳಿದ್ರು ಕಮ್ಮಿನೇ.
ಅದನ್ ಕೇಳಿಸ್ಕೊಂಡು ನವಿಲಿನ ಮುಖದಲ್ಲಿ ಇದ್ದ ಆ ಹೆಮ್ಮೆ ಇನ್ನೂ ಹೆಚ್ಚಾಗುತ್ತೆ.
ತುಂಬಾ thanks ಮಚ ನಿನಗೆ. ನೀನು ಇದೇ ಆಲೋಚನೆ ಮಾಡೋದಲ್ವಾ, ನೀನು ಕೂಡ ನನ್ನ ಹಾಗೆ ಇರ್ಬೋದಿತ್ತಲ್ಲ ಅಂತ. ನಿನ್ನ ರೆಕ್ಕೆಗಳು ಕೂಡ ನನ್ನ ಹಾಗೇನೆ ಇರಬೇಕು ಅಂತ ಆಸೆ ಇದೆಯಲ್ಲ. ಹಾ, ನಾನು ಅದೇನೇ ಆಲೋಚನೆ ಮಾಡೋದು. ಆದ್ರೆ ಬೇರೆ ಪಕ್ಷಿಗಳೆಲ್ಲ ಹಾಗೆ ಆಲೋಚನೆ ಮಾಡಲ್ಲ. ಅದಕ್ಕೆ ಅವರು ಬಂದು ನಿನ್ನನ್ನ ಹೊಗಳಲ್ಲ ಅಲ್ವಾ? ಹಾ, ಇದಂತೂ ಸರಿಯಾದ ವಿಷಯ. ಅವರು ನನ್ನ ನೋಡಿದ್ರೆ ಉಳ್ಕೊಳ್ಬೋದಪ್ಪ, ಅಥವಾ ಅವರಿಗೆ ನಾನು ತುಂಬಾ ಸ್ಪೆಷಲ್ ಅಂತ ಅನ್ಸ್ದೇನೆ ಇರ್ಬೋದು. ಹಾಗಾದ್ರೆ ಒಂದ್ ಕೆಲ್ಸ ಮಾಡು, ನೀನದನ್ ಸಾಬೀತ್ ಮಾಡಿಬಿಡು, ನೀನೇ ಈ ಕಾಡಲ್ಲಿ ಚೆನ್ನಾಗಿರೋ ಪಕ್ಷಿ ಅಂತ.
ಅದನ್ ಕೇಳಿಸ್ಕೊಂಡು ಅದರ ಕಣ್ಗಳನ್ನು ಚಿಕ್ಕದು ಮಾಡ್ತಾ ಅದು ಸವಾಲು ಮಾಡುತ್ತೆ.
ಅದು ಹೇಗೆ? ನೀನ್ ಯಾವಾಗಾದ್ರೂ ಆಲೋಚನೆ ಮಾಡಿದ್ಯಾ, ಆಕಾಶದಲ್ಲಿ ಹಾರಾಡಿದ್ರೆ ಎಷ್ಟ್ ಚೆನ್ನಾಗಿ ಕಾಣ್ತೀಯ ನೀನು ಅಂತ? ಆಕಾಶದಲ್ಲಿ ಹಾರಾಡೋದಾ? ಇದ್ರ ಬಗ್ಗೆ ನಾನು ಆಲೋಚನೆನೇ ಮಾಡಿಲ್ಲ.